ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕೇರಳ ನಾಡಿನ Munnar chaoyi, ಸೊ ಮುನ್ನಾರ್ ಟೀಯನ್ನು ಮಾಡ್ತಾ ಇದ್ದೇವೆ. ಸೊ ಅಲ್ಲಿದು ಒಂದು ರೆಸಿಪಿ ಹೇಗಿರುತ್ತೆ ಅನ್ನೋದನ್ನು ಒಂದು ಚಿಕ್ಕದಾಗಿ ಮಾಡಲಿಕ್ಕೆ ಟ್ರೈ ಮಾಡಿದ್ದೇವೆ. ನೋಡಿ, ಒಂದು ಕಡೆ ಪಾತ್ರೆಯಲ್ಲಿ ಸ್ವಲ್ಪ 2 ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಸಿಮ್ಮುರಿಯಲ್ಲಿ ಚೆನ್ನಾಗಿ ಅದು ನೀರಾಗೋವರೆಗೆ ಪಾಕ ಮಾಡ್ತಾ ಇದ್ದೇವೆ. ಸೊ ಅದಾದ ನಂತರ ಇನ್ನೊಂದು ಕಡೆ ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ಕಾಯಲಿಕ್ಕಿಟ್ಟಿದ್ದೇವೆ. ಸೊ ಅದಾದ ನಂತರ ನೋಡಿ, ಸಕ್ಕರೆ ಪಾಕ ಈ ರೀತಿ ಚೆನ್ನಾಗಿ ಆಗ್ತಾ ಇರಬೇಕು. ಇದಾದ ನಂತರ ಸ್ವಲ್ಪ ನೀರು ಕಾಯಲಿಕ್ಕೆ ಏನು ಇಟ್ಟಿದ್ವಲ್ಲ, ಆ ನೀರನ್ನು ಹಾಕ್ಕೊಳ್ತಾ ಇದ್ದೇವೆ. ಅದಕ್ಕೆ ನೀವು ನೋಡ್ತಾ ಇರ್ಬೋದು, ಅದಕ್ಕೆ ಚಕ್ಕೆ, ಲವಂಗ ಹಾಗೂ ಏಲಕ್ಕಿ, ಸ್ವಲ್ಪ 2 ಕಾಳು ಮೆಣಸನ್ನು ಹಾಕ್ಕೊಂಡು ಜಜ್ಜಿಕೊಂಡು ಅದನ್ನು ಕೂಡ ಕುದಿಯುವಾಗಲೇ ಹಾಕ್ಕೊಳ್ಬೇಕು. ಸೊ ಈ ರೀತಿ ಕುದಿಯುವಾಗ ಮುನ್ನಾರ್ ಚಹಾ ಪುಡಿ, ಸೊ ಟೀ ಪುಡಿ ಏನಿದೆಯಲ್ಲ, ಸೊ ಅದನ್ನು ಕೂಡ ಹಾಕ್ಕೊಳ್ಬೇಕು ಒಂದು 2 ಚಮಚದಷ್ಟು. ಸೊ ಈ ಟೀ ಪುಡಿಯನ್ನು ಹಾಕ್ಕೊಂಡು ಅದಾದ ನಂತರ ಒಂದು ಲೋಟ ಗಟ್ಟಿ ಹಾಲನ್ನು ಹಾಕ್ಕೊಳ್ಬೇಕು. ಸೊ ಅದಕ್ಕೆ ಚೆನ್ನಾಗಿ 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸಬೇಕು. ಸೊ ಈ ಒಂದು ಟೀ ಏನು ವಿಂಟರ್ ಸೀಸನಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ.